ಇದನ್ನು ನಿಮಗೆ ಕೊಡಲಾಗಿದೆ ನಮ್ಮ ಹತ್ರ. ಸದಾನಂದ ಗೌಡ ಮತ್ತು ಜಗದೀಶ್ ಶೆಟ್ಟರ್ ಅವ್ರ ಟೈಮ್ದೊಳಗೆ ಅಷ್ಟೇ ಧೂಳು ಇದನ್ನು ಶೇಖರಣೆ ಮಾಡಿದ್ದಲ್ಲ, ಸಿದ್ದರಾಮಯ್ಯ ಅವರು ಇದರೊಳಗೂ ಮಾಡ್ತಾ ಇದೆ. ಅಲ್ಲಿ ಇತ್ತೀಚಿನ ಸುಪ್ರೀಂ ಕೋರ್ಟದ ಒಂದೇನು ತುಂಬ ಪ್ರಭಾವಶಾಲಿ ಆದೇಶವಾಗಿ ಈ ಜಂತಕಲ್ ಎಂಟರ್ಪ್ರೈಸಸ್ಸು ಮತ್ತು ಸಂಬಂಧಿಸಿದಂತಹ ಹಗರಣಗಳಲ್ಲಿ ವಿನೋದ್ ಗೋಯಲ್ ಅಂತ ಅಂಡರ್ಗ್ರೌಂಡ್ ಅಲೆಜ್ಡ್ ಕ್ರಿಮಿನಲ್ ಏನಿದ್ದಾನೆ, 1,17,000 ಮೆಟ್ರಿಕ್ ಟನ್ನು ಇವರೇನು ಕೊಟ್ಟರು. ಇದು ಅಷ್ಟೇ ಅಲ್ಲ, ಇನ್ನು ಸಾಯಿ ವೆಂಕಟೇಶ್ವರ ಮೈನ್ ಅದು 550 ಎಕರೆ ಮೈನಿಂಗ್ ಲೀಸ್ ಇದೆ. ಆಮೇಲೆ ಹನುಮಂತ ಮೈನ್ಸು ಅದು ತುಮಕೂರು ಜಿಲ್ಲೆಯಲ್ಲಿದೆ, ಅದು ಒಂದು ಅಕ್ರಮಗಳ ಅವ್ಯವಹಾರಗಳ ಇದಾಗಿದೆ. ಈ ಮೂರು ವಿಷಯಗಳಲ್ಲಿ ವಿನೋದ್ ಗೋಯಲ್ ಅವರಿಗೆ ಅತಿ ಶೀಘ್ರವಾಗಿ ಸಹಾಯ ಮಾಡಲಿಕ್ಕೆ ಹೋದಂಥ ಕುಮಾರಸ್ವಾಮಿಯವರ ದುರಾಡಳಿತ ಒಂದು ಅತಿ ಮಹತ್ವದ ನಿದರ್ಶನ ಏನು ಬಂದಿದೆ. ಈ ಮೂರು ವ್ಯಕ್ತಿಗಳಷ್ಟೇ ಅಲ್ಲ, ಇನ್ನುಳಿದ ಎಲ್ಲ ವ್ಯಕ್ತಿಗಳ ಮೇಲೆ, ಕಾಣೆಯಾದ ಫೈಲ್ಸ್ಗಳ ಮೇಲೆ, ಆಮೇಲೆ ಸಂಬಂಧಿಸಿದಂತಹ ಕೋರ್ಟ್ ಕೇಸ್ದೊಳಗೆ ದಾಖಲಾತಿ ಸಬ್ಮಿಟ್ ಮಾಡಲಾರದೆ ಆ ವಿನೋದ್ ಗೋಯಲ್ಲು ನಮ್ಮ ಸರ್ಕಾರದ ಬೊಕ್ಕಸಕ್ಕೆ 1,17,000 ಮೆಟ್ರಿಕ್ ಟನ್ನನ್ನೇನು ಟ್ರಾನ್ಸ್ಪೋರ್ಟ್ ಮಾಡಿಬಿಟ್ಬಿಟ್ಟು ಅಕ್ರಮವಾಗಿ, ಇದಕ್ಕೆ ಜವಾಬ್ದಾರಿಯಾದ ಎಲ್ಲ ಮಂದಿಗೆ ಇದಕ್ಕೆ ಕೇವಲ ಸುಪ್ರೀಂ ಕೋರ್ಟ್ದಿಂದ ಆದೇಶವಾದರೆ ಸಲ್ಲದು. ಯಾವ ರೀತಿ ನಾವು ನಮ್ಮ ಸುಪ್ರೀಂ ಕೋರ್ಟದ ಸಾಕಷ್ಟು ಸಲುವಾಗಿ ಮೂರು ಮಂದಿನ ನಾವು ಇಮಿಡಿಯೇಟ್ಲಿ ಅಕೌಂಟೇಬಲ್ ಇಡ್ತಾ ಇದ್ದೇವೆ. ಮೊದಲನೇದ್ದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು, ಯಾರು ಅವಾಗಿನ ಅಪೋಸಿಷನ್ ಲೀಡರ್ ಆಗಿ ಜೋರು ಜೋರು ಮಾತಾಡಿ ದೊಡ್ಡ ಪಾದಯಾತ್ರೆ ಮಾಡಿ ಎಲ್ಲ ಆಶ್ವಾಸನ ಕೊಡುವುದರಲ್ಲಿ ಮೊದಲನೇ ಸ್ಥಾನ ಪಡೆದಿದ್ದರು. ಎರಡನೆಯದ್ದು ಎಚ್.ಕೆ. ಪಾಟೀಲರು, ಯಾರು ಕ್ಯಾಬಿನೆಟ್ ಸಬ್ ಕಮಿಟಿಯ ಮುಖ್ಯಸ್ಥರಾಗಿದ್ದಾರೆ, ಯಾರು ಜಸ್ಟಿಸ್ ಸಂತೋಷ್ ಹೆಗಡೆಯವರ ರಿಪೋರ್ಟ್ಗಳನ್ನ ಅನುಷ್ಠಾನದಲ್ಲಿ ತರಬೇಕನ್ನೋ ಉದ್ದೇಶದಿಂದ ಆಗಿತ್ತು, ಯಾವುದರ ವಚನ ಅವರು ದೊರೆಸ್ವಾಮಿಯವರಿಗೆ ನಮಗೆ ಕೊಟ್ಟಿದ್ದರು. ಮೂರನೇದ್ದು ವಿನಯ್ ಕುಲಕರ್ಣಿ, ಯಂಗಾಗಿ ಈಗ ಮೈನಿಂಗ್ ಮಿನಿಸ್ಟರ್ ಆದರೆ ಸುಮ್ಮನೆ ಏನೋ ಒಂದು ಉಡಾಫೆ ಉತ್ತರಗಳನ್ನು ಟಿವಿಯವರಿಗೆ ಕೊಟ್ಟರೆ ಸಾಲದು. ಈಗ ಒಂದು ಗುರುತರವಾದ ದೇಶದಲ್ಲಿಯೇ ಅತಿ ದೊಡ್ಡ ಹಗರಣದ ವಿರುದ್ಧ ಕ್ರಮ ತೆಗೆದುಕೊಳ್ಳುವ ಜವಾಬ್ದಾರಿ ಅವರ ಮೇಲೆ ಏನಿದೆ, ಅವರು ಗಂಭೀರವಾಗಿ ತೆಗೆದುಕೊಂಡು ಮಾಡಬೇಕು. ಇದರೊಳಗೆ ಸಮಗ್ರವಾಗಿ ಫೇಲ್ ಆಗುವುದಷ್ಟೇ ಅಲ್ಲ, ಕರ್ನಾಟಕದ ಜನತೆಗೆ ಕೊಟ್ಟ ಒಂದೇನು ಆಶ್ವಾಸನೆ ಇತ್ತು, ಜನ ಏನು ವಿಶ್ವಾಸ ಇಟ್ಟು ಅವರಿಗೆ ಅಧಿಕಾರ ಕೊಟ್ಟರು, ಆ ದೊಡ್ಡ ವಿಶ್ವಾಸಘಾತವನ್ನು ಇವರು ಮಾಡಿದ್ದಾರೆ. ಅದಕ್ಕೆ ಇವರು ಕೂಡಲೇ ಜವಾಬ್ದಾರಿತನವನ್ನು ತೋರಿಸಿ ಇನ್ನು ಉಳಿದ ಒಂದು ವರ್ಷದಲ್ಲೇ ಆದರೂ ಕೂಡ ಜನತೆ ಇವರಿಗೇನು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅದನ್ನು ಮಾಡಬೇಕು ಅಂತ ನಾವು ಕೇಳ್ಕೊಳ್ತೇವೆ. ಏನು ಈ ಗಂಭೀರ ಇನ್ನೂ ಕೆಲವು ಕೇಸ್ಗಳು ಉಳಿದಿವೆ, ಅದು ಧರ್ಮಸಿಂಗ್ ಅವರ ವಿರುದ್ಧ ಇರಬಹುದು, ಮೈಸೂರು ಮಿನರಲ್ಸ್ ವಿರುದ್ಧ ಹಲವಾರು ಮ್ಯಾನೇಜಿಂಗ್ ಡೈರೆಕ್ಟರ್ ಮಾಡಿರ್ಬೋದು, ಮತ್ತು ಈ ಎಚ್.ಡಿ. ಕುಮಾರಸ್ವಾಮಿ ಮತ್ತು ವಿನೋದ್ ಗೋಯಲ್ಲು ಮತ್ತು ಈ ಬಡೇರಿಯ, ಇದೇನೊಂದು ತ್ರಿಮೂರ್ತಿಗಳ ಕೂಟ ಇದೆ. ಇವರೇನು ಅತಿ ದೊಡ್ಡ ಹಗರಣಗಳ ಜಂತಕಲ್ಲು, ಶ್ರೀ ವೆಂಕಟೇಶ್ವರ ಮೈನಿಂಗ್ ಇದು ಏನು ಮಾಡಿದರು, ಲೀಸ್ ಪಡ್ಕೊಂಡ್ರು. ಆಮೇಲೆ ಹನುಮಾನ್ ಮೈನ್ದೊಳಗೆ ಮಾಡಬಾರದ ಅಕ್ರಮಗಳೇನಾಗಿದ್ದಾವೆ, ಇವೆಲ್ಲ ಸಮಗ್ರವಾಗಿ ಜಸ್ಟಿಸ್ ಸಂತೋಷ್ ಹೆಗಡೆಯವರು, ಡಾಕ್ಟರ್ UV Singh ಅವರು ಸಾಕಷ್ಟು ನನ್ನ ಅಭಿಪ್ರಾಯದೊಳಗೆ ಅಟ್ಲೀಸ್ಟ್ 300 ಪುಟಗಳ ಮೇಲೆ ದಾಖಲಾತಿಗಳನ್ನು ಈ ವಿವರಣೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಸರ್ಕಾರ ಎಲ್ಲ ತಮ್ಮ ಸಹಕಾರವನ್ನು ಕೊಟ್ಟು ಇದು ಒಂದು ತಾತ್ವಿಕ ಹಂತದವರೆಗೆ ಹೋಗಬೇಕು, ನೋಡಬೇಕು. ಅಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್ದವರ ಈ ಆಜ್ಞೆಯನ್ನು ಮಾಡಿದ್ದಾರೆ. ಇದೊಂದೇನು ಉತ್ಕೃಷ್ಟ ಕೊಡುಗೆ, ಈ ಒಂದು ಹಗರಣವನ್ನು ತಾತ್ವಿಕ ಹಂತದ ಕಡೆಗೆ ಒಯ್ಯೋದು. ಅದನ್ನು ನಾವು ನೀವು ಕೂಡಿ ತುಂಬ ಜಾಗ್ರತೆಯಿಂದ ತಾತ್ವಿಕ ಹಂತದ ಕಡೆಗೆ ಹೋಗುವ ಹಾಗೆ ಸರ್ಕಾರದ ಮೇಲೆ ಒತ್ತಡ ತರೋದು ಅಷ್ಟೇ ಅಲ್ಲ, ಇದನ್ನು ನಾವು ಸಾರ್ವಜನಿಕವಾಗಿ ಈ ವಿಷಯವನ್ನು ಜಾಗೃತಿ ಇಡುವಂತಹ ಕೆಲಸವನ್ನು ಮಾಡಬೇಕು ಅಂತ ನಾನು ತಮಗೆ ಕೇಳ್ಕೊಳ್ತಾ ಇದ್ದೇನೆ. ಮತ್ತು.